ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವೆಲ್ಲ ಒಂದು ವಿಚಾರಗಳಿಗೆ ಪರಿವರ್ತನೆ ತುಂಬಿಸ್ತಾ ಇದ್ದಾರೆ, ಹಾಗೆ ನೀವು ಯಾವ ಗೊಂದಲದಲ್ಲಿದ್ದ ವಿಚಾರ ಈಗ ಪರಿಹಾರ ಕಂಡಿದೆ, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಯಾವ ರೀತಿ ಬದಲಾವಣೆ ಕಾಣುತ್ತೆ ಅನ್ನೋದಾದರೆ ಖಂಡಿತವಾಗಿ ಇಲ್ಲಿ ನಿಮ್ಮ ಕರ್ಮ ಅದಕ್ಕೊಂದು ದಾರಿಯನ್ನು ಮಾಡ್ತಾ ಇದೆ. ಅಂದರೆ ಈಗಿನ ನಿಮ್ಮ ಮನಸ್ಥಿತಿಯ ಒಂದು ಆಲೋಚನೆಗಳು ನಿಮ್ಮ ಜೀವನದಲ್ಲಿ ಒಂದು ಯೋಜನೆಯನ್ನು ಮೂಡಿಸ್ತಾ ಇದ್ದಾವೆ, ಅದು ಕೂಡ ಗುರುವಿನ ನೇತೃತ್ವದಲ್ಲಿ. ಹಾಗಾಗಿ ನಿಮ್ಮ ಸಂಪೂರ್ಣ ಭಾರ ಅವರು ಭರಿಸಿದ್ದಾರೆ. ನೀವು ಎಷ್ಟು ವಿಶ್ವಾಸವಿಟ್ಟು ಅವರಲ್ಲಿ ಈ ಸಮಯದಲ್ಲಿ ಶರಣಾಗಿದ್ದಾರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಆಗಾಗ ಬಾಬಾ ಆಗಿರ್ಬೋದು, ಇಲ್ಲ ದೇವರಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಗೃಹಿಣಿ ಮುತ್ತೈದೆ ಆಗಿರ್ಬೋದು, ಇಲ್ಲ ಹರಿಯುವ ನೀರು, ದೇವಸ್ಥಾನ, ಹಾಗೆ ಇನ್ನೂ ಅರ್ಧ ಬರ್ಧ ದೇವಸ್ಥಾನ ಕಟ್ತಾ ಇರುವುದು ಆಗಿರ್ಬೋದು, ಈ ರೀತಿ ಕನಸುಗಳು ಬೀಳ್ತಾ ಇದ್ದಾವೆ ಅಂದರೆ ಖಂಡಿತ ಇದು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಉನ್ನತಿಯನ್ನು ತೋರಿಸ್ತದೆ. ಅಂದರೆ ನಿಮಗೆ ಒಂದು ಮುಂದೆ ಒಳ್ಳೆಯ ಅವಕಾಶ ಸಿಗುತ್ತೆ, ಹಾಗೆ ಒಂದು ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತೆ. ನೀವು ಅಂದ್ಕೊಂಡ ಕೆಲಸದಲ್ಲಿ ಏನು ಒಂದು ಅಡ್ಡಿ ಆತಂಕಗಳಿದ್ವಲ್ವ ಅವೆಲ್ಲವೂ ನಿವಾರಣೆ ಆಗುತ್ತೆ. ಹಾಗೆ ನೀವು ಯಾವುದಾದ್ರೂ ಒಂದು ಹರಕೆಯನ್ನು ಮರ್ತಿದ್ದೀರಾ, ಆ ದೇವಸ್ಥಾನಕ್ಕೆ ನೀವು ಹೋಗಬೇಕು ಅಂತ ಹೇಳಿ ಬರ್ತಾ ಇದೆ. ನೀವು ಇವತ್ತು ತುಂಬ ಆಯಾಸವಾಗಿದ್ದೀರಾ, ಅದು ಒಂದು ಒಳ್ಳೆಯ ಕೆಲಸದ ಉದ್ದೇಶಕ್ಕೆ ನೀವು ಹೊರಗಡೆ ಹೋಗಿದ್ರಿಂದ, ಇಲ್ಲಾಂದರೆ ತುಂಬ ದಿನ ನೀವು ಹೊರಗಡೆ ಹೋಗಿ ಇರಲಿಲ್ಲ, ಈ ಸಮಯದಲ್ಲಿ ಹೋಗಿದ್ರಿಂದ ನಿಮ್ಮ ಮನಸ್ಸಿಗೆ ಅತೀವ ಖುಷಿಯಾಗಿದೆ. ಇದು ಕೂಡ ನಿಮ್ಮ ದೇಹದ ಆಯಾಸಕ್ಕೆ ಕಾರಣವಾಗಿದೆ. ಅಂದರೆ ಮನಸ್ಸು ತುಂಬ ಹಗುರವಾಗಿದೆ, ದೇಹ ಮಾತ್ರ ಭಾರವಾಗಿದೆ. ಯಾಕಂದರೆ ಮನಸ್ಸು ನೀವು ಹೊರಗಡೆ ಹೋಗಿರೋದ್ರಿಂದ ನಿಮ್ಮ ಮನಸ್ಸಿಗೆ ತುಂಬ ಖುಷಿಯಾಗಿದೆ, ಆದರೆ ದೇಹ ಅದರ ಅಭ್ಯಾಸ ತಪ್ಪೋಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಆಯಾಸ ಆಗಿದೆ ಅಂತೇಳಿ ಇಲ್ಲಿ ಬರ್ತಾ ಇದೆ. ಖಂಡಿತ ಸ್ವಲ್ಪ ನೀವು ರೆಸ್ಟ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ. ಧ್ಯಾನ ಮಾಡಿ. ಹಾಗೆ ಈ ಒಂದು ಅನುಭವ ನಿಮಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ತರೋದ್ರ ಮೂಲಕ ನೀವು ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಈ ಅಮಾವಾಸ್ಯೆಯ ನಂತರ ನಿಮ್ಮ ಸ್ಥಿತಿ ಹೇಗಿರುತ್ತೆ ಅಂದರೆ ಮನಸ್ಸಿನಲ್ಲಿ ಅನೇಕ ರೀತಿಯ ಗೊಂದಲಗಳು, ಅಂದರೆ ನಿಮಗೆ ಸತ್ಯದ ಅರಿವಾಗ್ಬಿಟ್ಟಿರುತ್ತೆ, ಅಂದರೆ ಸತ್ಯ ಗೊತ್ತಾಗತ್ತೆ. ಹಾಗಾಗಿ ಮನಸ್ಸಿನಲ್ಲಿ ಆ ನಿರ್ಧಾರದಲ್ಲಿ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ತಪ್ಪಾಗುತ್ತೋ ಇಲ್ಲ ಸರಿಯಾಗುತ್ತೋ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಾ. ಇಂಥ ಗೊಂದಲದ ಸಮಯದಲ್ಲಿ ನೀವು ಮನಸ್ಥಿತಿಯನ್ನು ದೃಢವಾಗಿಟ್ಕೊಳ್ಬೇಕು, ಸ್ಥೀಮಿತದಲ್ಲಿಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಹಾಗೆ ಧೈರ್ಯವಾಗಿ ಬರುವ ಪರಿಸ್ಥಿತಿಗಳನ್ನಾಗಿರ್ಬೋದು, ಆ ಸತ್ಯವನ್ನಾಗಿರ್ಬೋದು ಎದುರಿಸಲೇಬೇಕು. ಹಾಗೆ ನೀವು ನಿಮ್ಗೆ ಆಗಲೇ ಇಲ್ಲ ಅಂದಾಗ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಶರಣಾಗತಿ ಆದಾಗ, ಅಂದರೆ ನೀವು ಅವರಲ್ಲಿ ಸಹಾಯವನ್ನು ಕೇಳಿದಾಗ ಖಂಡಿತವಾಗಿಯೂ ನಿಮಗೆ ಯಾರದ್ದಾದ್ರೂ ಮೂಲಕ ಬಾಬಾ ಸಹಾಯ ಮಾಡ್ತಾರೆ, ಇಲ್ಲ ಅವರೇ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಅದರ ಪ್ರಕಾರ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ತೀರಾ. ಈ ಎರಡು ಆಪ್ಷನ್ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ.
ಹಾಗೆ ಈ ದಿನ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು ಮುಗಿಸಿದಿರ, ಹಾಗೆ ಕೆಲವರು ಶುರು ಮಾಡಿದಿರ. ಖಂಡಿತವಾಗಿಯೂ ನೀವು ಏನು ಮುಗಿಸಿದಿರಲ್ಲ ಅದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಿಲ್ಲ, ಅದಕ್ಕೆ ಫಲ ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಆ ಥರ ಒಂದು ಅನುಭವವನ್ನು ನೀವು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತದೆ. ಹಾಗೆ ಯಾರೆಲ್ಲ ಇವತ್ತಿನ ದಿನ ಒಂದು ದೀಪಾರಾಧನೆ ಮಾಡಿ ಮನಸ್ಸನ್ನು ತುಂಬ ಹಗುರವಾಗಿಸ್ಕೊಂಡಿದ್ದೀರ, ಖಂಡಿತವಾಗಿಯೂ ಆ ಬೆಳಕು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ರಕ್ಷಿಸುತ್ತೆ. ಒಂದು ಒಳ್ಳೆಯ ಎನರ್ಜಿಯನ್ನು ನೀವು ಫೀಲ್ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಹಲವು ವಿಷಯಗಳನ್ನು ಒಂದೇ ಸಮಯದಲ್ಲಿ ಯೋಚಿಸ್ತಾ ಇದ್ದೀರಾ ನೀವು, ಅದಕ್ಕೆ ಒತ್ತಡ ಜಾಸ್ತಿ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಯಾವ ದಿಕ್ಕಿಗೆ ಹೋಗಬೇಕು, ಏನು ಮಾಡಬೇಕು ಅನ್ನುವ ಸ್ಪಷ್ಟತೆಯ ಕೊರತೆ ನಿಮ್ಮಲ್ಲಿ ಈಗ ಕಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಬರ್ತದೆ. ಅಂದರೆ ನಿಮ್ಮ ಭಾವನೆಗಳು ಮಿಶ್ರಿತವಾಗಿದ್ದಾವೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ. ನೀವು ಇಲ್ಲಿ ಯಾರನ್ನೂ ನಂಬೋದು ಬೇಡ. ನಿಮ್ಮ ಕನಸುಗಳಾಗಿರ್ಬೋದು, ಕಲ್ಪನೆಗಳಾಗಿರ್ಬೋದು, ಇಲ್ಲ ಅನಿಶ್ಚಿತ ಭಾವನೆಗಳನ್ನು ಆಳವಾಗಿ ಎಲ್ಲವನ್ನು ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಅವರ ಸಹಾಯವನ್ನು ಕೇಳಿ. ಇದು ನಿಜವೋ ಅಥವಾ ಭ್ರಮೆಯೋ ಅನ್ನೋ ಒಂದು ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇದೆಯಲ್ಲ, ಅದಕ್ಕೆ ಸ್ಪಷ್ಟವಾದ ಉತ್ತರ ಸಿಗತ್ತೆ. ಅಂದರೆ ಅದು ಸಿಗುವ ಹಾಗೆ ನಿಮ್ಮ ಸುತ್ತ ಒಂದು ಪರಿಸರವನ್ನು ಬಾಬಾ ನಿಮಗೆ ಸ್ಪಷ್ಟವಾಗಿ ಅರಿತುಕೊಳ್ಳುವ ರೀತಿಯಲ್ಲಿ ನಿಮ್ಮ ಎದುರಿಗೆ ತಂದಿಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತದೆ. ಅಂದರೆ ನಿಮ್ಮ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಸಿಗತ್ತೆ. ಕೆಲವರ ವಿಚಾರದಲ್ಲಿ ನೀವು ತೀರ್ಮಾನ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಅದು ನಿಮ್ಮ ಪ್ರೀತಿಯ ವಿಚಾರ ಹಾಗೆ ವೈಯಕ್ತಿಕ ವಿಚಾರದಲ್ಲಿ ಏನು ಮಾಡಬೇಕು ಅಂತೇಳಿ ನಿಮಗೆ ಗೊಂದಲ ಆಗಿದೆ. ಆದರೆ ಅಮಾವಾಸ್ಯೆಯ ನಂತರ ಇದಕ್ಕೆ ಒಂದು ಹೊಸ ಬೆಳಕು ಸಿಗುತ್ತೆ ಅನ್ನೋ ರೀತಿ ಬರ್ತಾಯಿದೆ. ಅಲಿಯುವ ಮನಸ್ಸು ಸ್ಥಿರತೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ನೀವು ಯಾವ ದಾರಿ ಸೂಕ್ತ ಅಂತ ಹೇಳಿ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಈ ಸಮಯದಲ್ಲಿ ಹೇಳ್ತಾ ಇದೆಯಲ್ಲ, ಆ ದಾರಿಯನ್ನೇ ನೀವು ಆಯ್ಕೆ ಮಾಡ್ಕೊಳ್ತೀರಿ. ಅದು ಸರಿಯಾದ ದಾರಿಯೇ ಆಯ್ಕೆಯೇ ಆಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಆದರೆ ನಿಮಗೆ ಅನೇಕ ರೀತಿಯ ಗೊಂದಲಗಳಿದ್ದಾವೆ. ನಿಮ್ಮ ಒಳಗೆ ನೀವು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಾ, ಹೊರ ಜಗತ್ತಿಗೆ ನೀವು ನಿಮ್ಮನ್ನು ತೋರಿಸ್ಕೊಳ್ತಾ ಇಲ್ಲ. ಭೌತಿಕವಾಗಿ ನೀವು ಅವ್ರ ಜೊತೆ ಚೆನ್ನಾಗೇ ಇದ್ದೀರಾ, ಆದರೆ ನಿಮ್ಮ ಒಳಗೆ ಒಂದು ಯುದ್ಧವೇ ನಡೀತಾ ಇದೆ. ನಾನು ಮಾಡಿದ್ದು ಸರಿನಾ, ನಾನು ತಗೊಂಡ ತೀರ್ಮಾನ ಸರಿ ಇದಾವ, ನಾನು ಯಾಕೆ ಹೀಗೆ ಮಾಡಿದೆ, ಇದಕ್ಕೇನಾದರೂ ಬಲವಾದ ಕಾರಣ ಇದೆಯಾ, ಮುಂದೆ ನನ್ನ ಜೀವನದಲ್ಲಿ ಯಾವೆಲ್ಲ ರೀತಿಯ ತಿರುವುಗಳು ಬರ್ತವೆ, ಅವುಗಳನ್ನು ನಾನು ಎದುರಿಸ್ತೀನಾ ಅನ್ನೋ ರೀತಿಲಿ ನಿಮ್ಮ ಬಗ್ಗೆನೇ ನಿಮಗೆ ಭಯ ಮೂಡಿದೆ. ಅಂದರೆ ಗೊಂದಲಗಳ ಮಧ್ಯದಲ್ಲಿ ನಿಮಗೆ ತುಂಬ ಒತ್ತಡ ಉಂಟಾಗಿದೆ. ಆದರೆ ಕೆಲವರು ನಿಮ್ಮನ್ನು ಗಮನಿಸ್ತಾ ಇರುವ ವಿಚಾರ ನಿಮಗೆ ಇನ್ನೂ ನೋವು ಕೊಟ್ಟಿದೆ. ಆದರೆ ಇಲ್ಲಿ ನಿಮ್ಮ ಮನಸ್ಥಿತಿ ನೀವು ಯಾವ ರೀತಿ ಇಟ್ಕೊಳ್ತೀರಾ ಅನ್ನೋದ್ರ ಮೇಲೆ ಆ ಎಲ್ಲ ವಿಚಾರಗಳು ಪರಿಹಾರಗೊಳ್ತವೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾಯಿದೆ. ಹಾಗಾಗಿ ನೀವು ಬೇರೆಯವರ ಹತ್ರ ನಿಮ್ಮ ಸ್ವಂತ ವಿಚಾರಗಳನ್ನು ಹೇಳ್ಕೊಳ್ಳೋದನ್ನು ಮೊದಲು ಬಿಡಬೇಕು. ನೀವು ಅವರನ್ನು ನಂಬಿ ಯಾವ ವಿಚಾರವನ್ನು ಹೇಳ್ಕೊಳ್ತೀರೋ ಅದು ನಿಮಗೆ ಮುಂದೆ ಸಮಸ್ಯೆಯಾಗಿ ಕಾಡುತ್ತೆ. ಹಾಗಾಗಿ ನಿಮ್ಮೊಳಗೆ ಆ ವಿಚಾರವನ್ನು ಇಟ್ಕೊಳ್ಳಿ. ನೀವು ನಂಬಿದ ದೈವ ಶಕ್ತಿಗಳ ಹತ್ರ ಹಾಗೆ ಗುರುವಿನ ಹತ್ರ ಅದನ್ನು ಶೇರ್ ಮಾಡ್ಕೊಳ್ಬೇಕಷ್ಟೆ. ಅದಕ್ಕೆ ಸಮಾಧಾನ ಅವರೇ ನಿಮಗೆ ತಂದುಕೊಡ್ತಾರೆ. ಯಾಕಂದರೆ ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ನಿಮ್ಮೊಳಗೆ ಆತ್ಮವಾಗಿದ್ದಾರೆ. ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ. ಹಾಗಾಗಿ ನೀವು ಅವ್ರ ಹತ್ರನೇ ನಿಮ್ಮ ಒಂದು ಸ್ವಂತ ವಿಚಾರಗಳನ್ನು ಹೇಳ್ಕೊಳ್ಳಿ, ಬೇರೆಯವರನ್ನು ಅಷ್ಟು ಸುಲಭವಾಗಿ ನಂಬಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ.
ಯಾಕಂದರೆ ಈಗಾಗಲೇ ನೀವು ನಿಮ್ಮ ವಿಚಾರವನ್ನು ಬೇರೆಯವ್ರ ಹತ್ರ ಹೇಳಿಕೊಂಡು ಅದರಿಂದ ತುಂಬ ನೋವನ್ನು, ಸಮಸ್ಯೆಗಳನ್ನು ಎದುರಿಸಿದ್ದೀರ. ಮತ್ತೆ ಅದೇ ತಪ್ಪನ್ನು ಯಾವತ್ತಿಗೂ ಮಾಡಬೇಡಿ. ಅದರಿಂದ ಒಂದು ಪಾಠವನ್ನು ಕಲ್ತಿದ್ದೀರಾ ಅಂದರೆ ಆ ಪಾಠವನ್ನು ಅನುಭವದ ಮೂಲಕ ನೀವು ನೋಡಿದ್ದೀರಲ್ಲ, ಹಾಗಾಗಿ ಮತ್ತೆ ಅದೇ ತಪ್ಪುಗಳನ್ನು ಮಾಡೋದು ಬೇಡ. ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ ಆ ವಿಚಾರಗಳನ್ನು, ಅದಕ್ಕೆ ಖಂಡಿತ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಮ್ಯಾನಿಫೆಸ್ಟ್ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಒಂದೇ ಮಾತಿನಲ್ಲಾಗಿರ್ಬೋದು, ಒಂದೇ ಸರಿ ನಿರ್ಧಾರ ತಗೊಳ್ಳೋದು ನಿಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ಅನಿವಾರ್ಯವಾಗಿ ನೀವು ಕೆಲವು ಸಂಬಂಧಗಳಲ್ಲಿ ಇದ್ದೀರಾ, ಹಾಗಾಗಿ ನಿಮಗೆ ಅದು ಕಷ್ಟ ಆಗ್ತದೆ. ಆದರೆ ಸರಿಯಾದ ತೀರ್ಮಾನವನ್ನು ನೀವು ತಗೊಳ್ಳುವ ಅವಶ್ಯಕತೆ ಇದೆ. ಕೆಲವರ ವಿಚಾರವನ್ನು, ಕೆಲವು ಜನರನ್ನು ನೀವು ಇಗ್ನೋರ್ ಮಾಡುವ ಅವಶ್ಯಕತೆ ಈಗ ಬಹಳಷ್ಟು ಇದೆ ಅನ್ನೋ ರೀತಿಲಿ ಇಲ್ಲಿ ಬರ್ತದೆ. ಹಾಗೆ ಕೆಲವು ಜನರಿಂದ ನಿಮಗೆ ಸಹಾಯ ಸಿಗ್ತಾ ಇದೆ, ಸಿಗತ್ತೆ ಮುಂದೆ ಕೂಡ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ಈಗ ನೀವು ಜನರನ್ನು ನಂಬೋದನ್ನು ಬಿಟ್ಟು ಆದಷ್ಟು ದೇವರನ್ನು ನಂಬ್ತಾ ಇದ್ದೀರಾ. ಹಾಗಾಗಿ ಆ ದೇವರು ನಿಮಗೆ ಸರಿಯಾದ ಜನರನ್ನೇ ನಿಮ್ಮ ಕಡೆ ಆಯ್ಕೆ ಮಾಡಿ ನಿಮಗೆ ಸಹಾಯ ಮಾಡಲಿಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ನೀವು ಪ್ರೀತಿ ಮಾಡ್ತಾ ಇರುವ ವ್ಯಕ್ತಿಯಾಗಿರ್ಬೋದು, ಇಲ್ಲ ಹುಡುಗಿಯಾಗಿರ್ಬೋದು, ಅವರಿಗೆ ಸ್ಪಷ್ಟವಾದ ನಿರ್ಧಾರಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ. ಈ ಸಮಯದಲ್ಲಿ ಅವರು ಮನಸ್ಸಿನೊಳಗೆ ಅವರ ಭಾವನೆಗಳನ್ನು ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಬಯಸಿದ ಉತ್ತರವನ್ನೇ ಅವರು ನಿಮಗೆ ನೀಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಈಗ ನಿಮ್ಮ ಮನಸ್ಸಿಗೂ ಮತ್ತು ಅವರಿಗೂ ಒತ್ತಡವನ್ನು ಕೊಡಬೇಡಿ ಅನ್ನೋ ರೀತಿ ಇಲ್ಲಿ ಬರ್ತಾಯಿದೆ. ಸಮಯಕ್ಕೆ ಸ್ವಲ್ಪ ಸಮಯ ಕೊಟ್ಟರೆ ಖಂಡಿತವಾಗಿಯೂ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ಎಲ್ಲ ಅವಸರದಲ್ಲಿ ಪಡ್ಕೊಳ್ಳುವ ತೀರ್ಮಾನವನ್ನು ಮಾಡಬೇಡಿ, ಅದು ಅಸ್ಪಷ್ಟವಾಗಿರುತ್ತೆ. ಹಾಗೆ ಸರಿಯಾದ ನಿರ್ಧಾರ ತಗೊಳ್ಳೋಕ್ಕಾಗೋದಿಲ್ಲ. ಹಾಗೆ ನೀವು ಅಂದ್ಕೊಂಡಿದ್ದು ಕೂಡ ಕೆಲವು ಬಾರಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ, ಸಂಯಮದಿಂದ ವರ್ತಿಸಿ. ಖಂಡಿತ ಈ ಅಮಾವಾಸ್ಯೆಯ ನಂತರ ನಿಮ್ಮ ಗೊಂದಲ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗತ್ತೆ. ಭಾವನೆಗಳು ನಿಮಗೆ ಸ್ಪಂದಿಸ್ತವೆ. ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರಲಿಕ್ಕೆ ಸ್ವಲ್ಪ ಸಮಯ ಬೇಕೇ ಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಒಂದು ಪ್ರೀತಿ ಪಾತ್ರರು ಒಂದು ಯಾವುದೋ ಒಂದು ಹವ್ಯಾಸಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದರಿಂದ ನಿಮಗೆ ತುಂಬ ಬೇಜಾರಾಗಿದೆ, ಅಂದರೆ ಅದು ದುರಭ್ಯಾಸ ಆಗಿದೆ. ಅದರಿಂದ ಅವರು ಹೊರಗೆ ಬರಬೇಕು ಅಂತೇಳಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಆದರೆ ಅದು ಆಗ್ತಾ ಇಲ್ಲ. ಆ ನೋವು ನಿಮ್ಮನ್ನು ಕಾಡ್ತಾ ಇದೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇವರನ್ನು ಅದರಿಂದ ಹೊರಗೆ ತರಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಆದರೆ ಖಂಡಿತ ಅದು ಆಗೇ ಆಗತ್ತೆ. ನಿಮ್ಮ ಪ್ರಯತ್ನ ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದರೆ ಕೆಲವು ಅನುಭವಗಳು ನಿಮಗೂ ಆಗಬೇಕು, ಅವರಿಗೂ ಆಗಬೇಕು, ಆಗಲೇ ಅವ್ರ ಪರಿವರ್ತನೆ ಆಗೋದು. ನಿಮ್ಮ ಬಲವಂತಕ್ಕೆ ಅವ್ರು ಏನಾದರೂ ತಮ್ಮ ಹವ್ಯಾಸವನ್ನು ಬಿಟ್ಟರು ಅಂದರೆ ಅದು ಸ್ವಲ್ಪ ದಿನಕ್ಕೆ ಬಿಡ್ತಾರೆ. ಆದರೆ ಅದೇ ಅವರ ಅನುಭವಕ್ಕೆ ಬಂದಾಗ ಬಿಟ್ಟರು ಅಂದರೆ ಖಂಡಿತವಾಗಿಯೂ ಅದು ಅವರು ಶಾಶ್ವತವಾಗಿ ಬಿಡ್ತಾರೆ. ಹಾಗಾಗಿ ಅಂತಹ ಒಂದು ಅನುಭವಗಳನ್ನು ಪಾಠಗಳ ಮೂಲಕ ಇಲ್ಲ ಶಿಕ್ಷೆಗಳ ಮೂಲಕ ಬಾಬಾ ಅವರವರು ಅಂದರೆ ನೀವು ನಂಬಿದ ದೈವಶಕ್ತಿಗಳು ಕೊಟ್ಟು ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ ಅದಕ್ಕೆ ಅವರು ಸಹಕರಿಸಿ ಅದರಲ್ಲಿ ಒಂದು ಉತ್ತಮವಾದ ಬದಲಾವಣೆಯನ್ನು ಖಂಡಿತವಾಗಿ ತರ್ತಾರೆ. ನೀವು ಮಾಡ್ತಾ ಇರುವ ಯಾವುದೇ ಪ್ರಯತ್ನ ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀರಾ, ತುಂಬ ನಿಷ್ಠೆಯಿಂದ ನೀವು ಪ್ರೀತಿಸ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ನಿಷ್ಠೆಗೆ ಪ್ರತಿಫಲ ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಆದರೆ ಕೆಲವೊಮ್ಮೆ ನಿಮ್ಮ ತಾಳ್ಮೆಯನ್ನು ಕಳ್ಕೊಂಡು ದ್ವಂದ್ವಕ್ಕೆ ನೀವೇ ಸಿಲುಕ್ಬಿಡ್ತೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಮನಸ್ಸಿನಲ್ಲಿ ಎರಡು ದಾರಿಗಳು, ಯಾವುದು ಸರಿಯಾದದ್ದು ಯಾವುದು ನಿಮಗೆ ಗೊಂದಲ ಮೂಡಿಸ್ತಾ ಇದೆ ಅಂತ ಹೇಳಿ ನೀವು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ತುಂಬ ದಿನದಿಂದ ನೀವು ಕಾಯ್ತಾ ಇದ್ದ ಒಂದು ವಿಚಾರಕ್ಕೆ ನಿಮಗೆ ಒಂದು ಶುಭ ಸುದ್ದಿ ಸಿಕ್ಕಿದೆ. ಅದರಿಂದ ನೀವು ತುಂಬ ಖುಷಿಯಾಗಿದ್ದೀರಾ ಈ ದಿನ. ಖಂಡಿತವಾಗಿಯೂ ಅದು ನಿಮಗೆ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯನ್ನು ತಂದುಕೊಡುತ್ತೆ. ಹಾಗೆ ಈ ದಿನ ತುಂಬ ಹೈ ಎನರ್ಜಿ ಇರೋ ದಿನ ಆಗಿರೋದ್ರಿಂದ ನೀವು ಈ ದಿನದಲ್ಲಿ ತುಂಬ ನಿಮ್ಮನ್ನು ಸದೃಢವಾಗಿಟ್ಕೊಂಡಿದ್ದೀರಾ, ಹಾಗೆ ಒಳ್ಳೆಯ ವಿಚಾರಗಳಿಂದ ಮುಂದೆ ತಗೊಂಡೋಗಿದ್ದೀರಾ, ಒಳ್ಳೆಯ ಯೋಚನೆಗಳನ್ನು ಮನಸ್ಸಲ್ಲಿ ಮಾಡ್ಕೊಂಡಿದ್ದೀರಾ, ಹಾಗೆ ದೈವಿಕ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಿದ್ದೀರಾ ಈ ದಿನದಲ್ಲಿ. ಹಾಗಾಗಿ ಅದರ ಒಂದು ಎಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ ನಿಮಗೆ ಮುಂದಿನ ದಿನಗಳ ಮೇಲೆ ಪರಿಣಾಮವಾಗಿ ನೇರವಾಗಿ ಬೀಳುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗೆ ನೀವು ಕೆಲವು ಪುಸ್ತಕಗಳನ್ನು ಓದುವ ಅವಶ್ಯಕತೆ ಹೆಚ್ಚಿದೆ. ಇದರಿಂದ ನಿಮಗೆ ಕೆಲವು ಅನುಭವಗಳು ಸಿಗ್ತವೆ, ಹಾಗೆ ಮನಸ್ಸಿನ ಒತ್ತಡ ನಿವಾರಣೆ ಆಗುತ್ತೆ. ನಿಮ್ಮನ್ನು ಆ ಪುಸ್ತಕಗಳು ಹೀಲ್ ಮಾಡ್ತವೆ ಅನ್ನೋ ರೀತಿಯಲ್ಲಿ ಬರ್ತದೆ. ಆಧ್ಯಾತ್ಮಿಕ ಪುಸ್ತಕಗಳಾಗಿರ್ಬೋದು, ಹಾಗೆ ಪ್ರೇರಣಾತ್ಮಕ ಒಂದು ಸಂದೇಶ ನೀಡುವ ಪುಸ್ತಕಗಳನ್ನು ನೀವು ಅತಿ ಹೆಚ್ಚು ಓದಿದಾಗ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಹಾಗೆ ಮುಂದಿನ ದಾರಿ ನಿಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿದ್ದೀರಾ, ಹಾಗೆ ಭಗವದ್ಗೀತೆಯನ್ನು ಓದಿದ್ದೀರಾ, ಹಾಗೆ ಇನ್ನೂ ಅನೇಕ ಗ್ರಂಥಗಳ ಪಾರಾಯಣವನ್ನು ನೀವು ಮಾಡಿದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬಹಳಷ್ಟು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಟ್ಕೊಂಡಿದ್ದೀರಾ ಅಂತಲೇ ಇಲ್ಲಿ ಕೊಡ್ತಾ ಇದೆ. ಅಮಾವಾಸ್ಯೆಯ ನಂತರ ನೀವು ಹೊಸ ದೃಢತೆ ಮತ್ತು ಆತ್ಮವಿಶ್ವಾಸ ಮತ್ತು ಸ್ಪಷ್ಟತೆಯನ್ನು ಅನುಭವಿಸ್ತೀರಾ. ಹಿಂದಿನ ದಿನಗಳಲ್ಲಿ ಇದ್ದ ಗೊಂದಲ, ಭಾರ, ಅಸಹನೆ ನಿಧಾನವಾಗಿ ಕಡಿಮೆ ಆಗುತ್ತೆ. ನಿಮ್ಮ ಹೃದಯಕ್ಕೆ ಸರಿಯಾದ ದಾರಿ ಕಂಡುಕೊಳ್ಳುವ ಪ್ರಯತ್ನವನ್ನು ನೀವೀಗಾಗಲೇ ಒಂದು ರೀತಿಲಿ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗೆ ಹೊಸ ಅವಕಾಶ, ಹೊಸ ಕೆಲಸ ಮತ್ತು ಹೆಚ್ಚು ಎನರ್ಜಿ ನಿಮಗೆ ಸಿಗುತ್ತೆ. ಅದು ಕೂಡ ಹೈ ಎನರ್ಜಿ ಅಂದರೆ ಒಂದು ಒಳ್ಳೆಯ ಫೀಲ್ ಮಾಡ್ತೀರಾ ನಿಮ್ಮ ಬಗ್ಗೆ ಹಾಗೆ ನಿಮ್ಮವರ ಬಗ್ಗೆ ಅನ್ನೋ ರೀತಿಲಿ ಬರ್ತದೆ. 7-12 ದಿನಗಳಲ್ಲಿ ನೀವು ಅಂದ್ಕೊಂಡಿರುವ ಕೆಲಸ ನೀವು ನಿರ್ವಹಣೆ ಮಾಡ್ತೀರಾ, ಮಂಗಳಕರವಾಗುತ್ತೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಹಣದ ಹರಿವು ಹೆಚ್ಚಾಗತ್ತೆ, ವ್ಯಾಪಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಹಾಗೆ ನೀವು ಯಾರಿಗೆ ಹಣ ಕೊಡಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀರಲ್ಲ, ನಾನು ಅವ್ರ ಹತ್ರ ಹಣ ಇಸ್ಕೊಂಡಿದ್ದೀನಿ, ನಾನು ಹೇಗಾದರೂ ಮಾಡಿ ಅವರಿಗೆ ಕೊಡಬೇಕು, ಅವರು ಕೂಡ ಕಷ್ಟಪಟ್ಟು ನನಗೆ ಕೊಟ್ಟಿದ್ದಾರೆ, ನಾನು ಇಸ್ಕೊಂಡಿದ್ದೀನಿ, ಅನಿವಾರ್ಯ ಕಾರಣಗಳಿಂದ ಕೊಡಲಿಕ್ಕೆ ಆಗ್ತಾಯಿಲ್ಲ, ಆದರೆ ಕೊಡಬೇಕು ತಂದೆ ಅಂತೇಳಿ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಅದು ಈಡೇರುತ್ತೆ, ನಿಮಗೆ ಒಂದು ದಾರಿ ಸಿಗುತ್ತೆ. ಖಂಡಿತವಾಗಿಯೂ ನೀವು ಯಾರಿಗೆ ಹಣ ಕೊಡಬೇಕೋ ಆ ಹಣವನ್ನು ನೀವು ಕೊಟ್ಟೇ ಕೊಡ್ತೀರಾ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಒಂದು ಸ್ವತಂತ್ರತೆ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ. ಆರೋಗ್ಯದ ವಿಚಾರ ಅಂದರೆ ಆರೋಗ್ಯ ಚುರುಕಾಗುವ ಕಾಲ ಶುರುವಾಗಿದೆ. ಶರೀರಕ್ಕೆ ಎನರ್ಜಿ ಹೆಚ್ಚಾಗತ್ತೆ. ಈ ಅಮಾವಾಸ್ಯೆಯ ನಂತರ ನೆಗೆಟಿವಿಟಿ ಬಿಡುಗಡೆಯಾಗತ್ತೆ. ನಿಮ್ಮ ದೇಹಕ್ಕೆ ಅಗ್ನಿತತ್ವ ಜಾಸ್ತಿ ಆಗತ್ತೆ, ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಬರ್ತದೆ. ಹೊಸ ಗುರಿಗಳನ್ನು ಹಿಡಿಯುವ ಉತ್ಸಾಹ ನಿಮ್ಮಲ್ಲಿದೆ. ಖಂಡಿತವಾಗಿಯೂ ಸ್ವಲ್ಪ ಪ್ರಾರ್ಥನೆ ಮಾಡಿ, ನೀವು ದೀಪ ಬೆಳಗಿಸಿದಿರಾ, ಒಂದು ಒಳ್ಳೆಯದರ ಕಡೆ ವಿಚಾರ ಮಾಡಿದಿರಾ, ಒಳ್ಳೆಯ ಉದ್ದೇಶವನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ದೀರಾ ಅಂದರೆ ಈ ಎಲ್ಲವೂ ಕೂಡ ನಿಮಗೆ ಒಂದು ರೀತಿಲಿ ಸಹಾಯ ಮಾಡ್ತಾ ಇದ್ದೀವಿ. ನೀವು ಮುಂದೆ ಹೋಗಲಿಕ್ಕೆ, ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ಪಡ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ನಿಮಗೆ ಸ್ಪಷ್ಟವಾದ ಗುರಿಯನ್ನು, ದಾರಿಯನ್ನು ಎರಡನ್ನೂ ತೋರಿಸ್ತಾ ಇದ್ದಾವೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಅಮಾವಾಸ್ಯೆಯ ನಂತರ ಹೊಸ ಆರಂಭ, ಹೊಸ ಚೈತನ್ಯ, ಹಾಗೆ ಕೆಲವು ವಿಚಾರಗಳಲ್ಲಿ ಕ್ಲಾರಿಟಿ ಮತ್ತು ಗೊಂದಲಗಳು ಕೂಡ ನಿವಾರಣೆ ಆಗ್ತವೆ. ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ.
ನಿಮ್ಮ ಜೊತೆಲೇ ಇದು ನಿಮಗೆ ತುಂಬ ಜನ ನೋವು ಕೊಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಗೆ ಅನಿಸ್ತಿದೆಯಲ್ಲ, ಅದು ನಿಮ್ಮ ಒಂದು ಒಳ್ಳೆಯ ಅನುಭವಕ್ಕೆ, ತಿರುವಿಗೆ ಸಾಕ್ಷಿಯಾಗತ್ತೆ. ಖಂಡಿತ ಇಲ್ಲಿ ಏನು ಸಿಕ್ಕಿದೆಯಲ್ಲ ಅದು ಒಂದು ಬಲವಾದ ಕಾರಣಕ್ಕೆ, ನಿಮ್ಮ ಒಂದು ಮುಂದಿನ ತಿರುವಿಗೆ ಕಾರಣವಾಗತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಸಿಗುವ ನೋವಿನಿಂದ ನೀವೊಂದು ಪರಿವರ್ತನೆ ಪಡ್ಕೊಂಡಿದ್ದೀರಾ ಅಂದರೆ ಆ ನೋವು ನಿಮ್ಮ ಒಳ್ಳೆಯದಕ್ಕಾಗಿ ಸಿಕ್ಕಿತ್ತು ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾರೋ ನಿಮ್ಮನ್ನು ಹಂಗಿಸ್ತಾ ಇದ್ದಾರೆ, ಆಡಿಕೊಂಡು ನಗ್ತಾ ಇದ್ದಾರೆ ಅಂದರೆ ಅವರು ನಿಮಗೆ ಪ್ರೇರಣೆಯಾಗಿದ್ದಾರೆ. ಅವ್ರು ಆಡ್ಕೊಂಡು ನಕ್ಕ ವಿಚಾರದಿಂದ ನೀವು ಛಲವನ್ನು ಮೂಡಿಸ್ಕೊಂಡು ಜೀವನದಲ್ಲಿ ಏನಾದರೂ ಮಾಡಬೇಕು ಅನ್ನೋ ರೀತಿಲಿ ಒಂದು ಪ್ರೇರಣೆ ತಗೊಂಡು ಮುಂದೆ ಹೋಗ್ತಾ ಇದ್ದೀರಾ. ಒಟ್ಟಾರೆಯಾಗಿ ಅವರು ಅಲ್ಲಿಗೆ ನಿಮಗೆ ಗುರುವಾಗಿದ್ದಾರೆ. ಹಾಗಾಗಿ ನೆಗೆಟಿವ್ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅವರು ನಿಮಗೆ ಒಂದಲ್ಲ ಒಂದು ರೀತಿಲಿ ಗುರು ಆಗಿದ್ದಾರೆ ಅನ್ನೋ ರೀತಿಲಿ ಅದನ್ನು ಪಾಸಿಟಿವ್ ಆಗಿ ತಗೊಂಡು ನೀವು ಮುಂದೆ ಹೋದಾಗ ಅವ್ರು ಅಲ್ಲೇ ನಿಂತಿರ್ತಾರೆ ಅವರ ಕರ್ಮಕ್ಕನುಸಾರವೇ. ಆದರೆ ನೀವು ಮಾತ್ರ ಅವರನ್ನು ಪ್ರೇರಣೆಯಾಗಿ ತಗೊಂಡು ಮುಂದೆ ನೀವು ಅಂದ್ಕೊಂಡಿರುವ ಗುರಿಯನ್ನು ಸಾಧಿಸ್ತೀರಾ. ಕೆಲವೊಂದು ಸಾರಿ ನೀವು ಗುರಿ ತಲುಪೋ ವಿಚಾರವನ್ನು ಮರ್ತಿರ್ತೀರ. ಅಂದರೆ ನಿಮ್ಮ ಭಾಗ್ಯದಲ್ಲಿ ನಿಮಗೇನು ವಿಶೇಷವಾದದ್ದು ಸಿಗಬೇಕಾಗಿರುತ್ತೆ, ಆದರೆ ನೀವು ಇಷ್ಟಕ್ಕೆ ಒಪ್ಕೊಂಡು ಸುಮ್ಮನಾಗ್ಬಿಟ್ಟಿರ್ತೀರ. ಹಾಗಾಗಿ ಕೆಲವು ಒಂದು ಏನೋ ಒಂದು ವಿಚಾರಗಳಾಗಿರ್ಬೋದು, ಇಲ್ಲ ಒಂದು ಸಮಸ್ಯೆಗಳು ಉದ್ಭವಿಸೋದಾಗಿರ್ಬೋದು, ಇಲ್ಲ ಯಾರೋ ಆಡ್ಕೊಂಡು ನಕ್ಕ ವಿಚಾರ ಆಗಿರ್ಬೋದು, ನಿಮ್ಮ ಬಗ್ಗೆ ಕೀಳರಿಮೆ, ನಿಮ್ಮನ್ನು ಒಂದು ರೀತಿಯ ಹಂಗಿಸುವ ರೀತಿ, ದುರ್ಬಲತೆಗೆ ಒಳಪಡಿಸುವ ರೀತಿ ನೋಡೋ ವಿಚಾರ ಆಗಿರ್ಬೋದು, ನಿಮ್ಮನ್ನು ಆ ಗುರಿ ತಲುಪುವ ಮಟ್ಟಕ್ಕೆ ಒಂದು ಪ್ರೇರಣೆ ನೀಡುತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳು ಯಾವೆಲ್ಲ ರೀತಿಯಲ್ಲಿ ನಿಮಗೆ ಒಂದು ಸಮಸ್ಯೆಯ ಸುಳಿಗೆ ನಿಮ್ಮನ್ನು ಸಿಲುಕ್ತವಲ್ಲ, ಆ ಎಲ್ಲ ವಿಚಾರಗಳನ್ನು ಧೈರ್ಯವಾಗಿ ನೀವು ಎದುರಿಸಿದರೆ ಖಂಡಿತವಾಗಿ ಅದರಿಂದ ನಿಮಗೆ ಒಳ್ಳೆಯದೇ ಆಗತ್ತೆ. ಯಾರು ಅದನ್ನು ಮಾಡಿರ್ತಾರಲ್ಲ ಅವರು ನಿಮಗೆ ಒಂದು ಪ್ರೇರಣೆಯಾಗಿರ್ತಾರೆ ಅಷ್ಟೇ. ಅವರು ಒಂದು ಅಲ್ಲಿ ಕಾರಣ ನಿಮಿತ್ತ ನೀವೇನನ್ನೋ ಪಡ್ಕೊಳ್ಳೋಕ್ಕೆ ಅನ್ನೋ ರೀತಿಯಲ್ಲಿ ಬರ್ತಾಯಿದೆ. ಹಾಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು. ಕೆಲವೊಂದು ಸಾರಿ ಜೀವನದಲ್ಲಿ ಅದು ಇದು ಬರ್ತಾನೆ ಇರುತ್ತೆ, ಇಗ್ನೋರ್ ಮಾಡಬೇಕು, ಮುಂದೆ ಹೋಗ್ತಾನೆ ಇರಬೇಕು, ನಿಲ್ಲಬಾರ್ದು ಅನ್ನೋ ರೀತಿಲಿ ಬರ್ತದೆ. ನಿಂತಾಗ ನೀವು ಕುಗ್ಗಿದಾಗ ನಿಮಗೆ ಜೀವನ ಇಷ್ಟೇ ಅಂತ ಹೇಳಿ ಅನ್ಸ್ಬಿಡುತ್ತೆ. ಆ ರೀತಿ ನೀವು ಆಗಬಾರ್ದು ಅನ್ನೋ ರೀತಿಲಿ ನಿಮಗೆ ಗುರು ಎಚ್ಚರಿಕೆಯನ್ನು ಕೊಡ್ತಾಯಿದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಮುಂದೆ ಹೋಗಿ ಅನ್ನೋ ರೀತಿಲಿ ಬರ್ತದೆ. ನೀವು ಎಷ್ಟು ನಂಬಿಕೆಯಿಂದ ಆತ್ಮವಿಶ್ವಾಸದಿಂದ ಹೆಜ್ಜೆ ಇಡ್ತೀರೋ ಅಷ್ಟೇ ಭಗವಂತನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗ್ತಾ ಹೋಗುತ್ತೆ. ಪರಿಪೂರ್ಣವಾಗಿ ಅವರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ಯಾಕಂದರೆ ನೀವು ಗುರುವಿನ ಪಾದಗಳಲ್ಲಿ ನಿಮ್ಮನ್ನು ಶರಣಾಗಿಸಿದ್ದಾರೆ. ಹಾಗಾಗಿ ನಿಮ್ಮ ಮೇಲೆ ಅವರ ದೃಷ್ಟಿ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಒಂದು ವಿಶೇಷವಾದದನ್ನು ಪಡ್ಕೊಳ್ಳೋಕ್ಕೆ ಒಂದು ರೀತಿಯ ಕಾರಣಗಳನ್ನು ಸೃಷ್ಟಿ ಮಾಡಿ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮನ್ನು ನಿಂತ ನೀರಾಗಿಸ್ತಾ ಇಲ್ಲ, ಹರಿಯುವ ನೀರಾಗಿಸಿ ನಿಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ದಡ ಸೇರಿಸಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಉದಿಯ ಧಾರಣೆ, ಉದಿಯ ಸೇವನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇದು ನಿಮ್ಮನ್ನು ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮನ್ನು ಸದೃಢವಾಗಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗೆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ ಅಂದರೆ ಬಾಬಾರವರೇ ನುಡಿದಂತೆ ಅದರಲ್ಲಿ ಪ್ರತಿಯೊಂದು ಅಕ್ಷರವೂ ನನ್ನ ಜೀವಂತ ಉಪಸ್ಥಿತಿಯಾಗಿದೆ. ನಿಮ್ಮನ್ನು ಹೀಲ್ ಮಾಡ್ತೀನಿ ಅದರ ಮೂಲಕವೇ. ಹಾಗೆ ನಿಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳೋಕ್ಕೆ ದಾರಿ ಕೂಡ ಅದೇ ನಿಮಗೆ ತೋರಿಸುತ್ತೆ ಅನ್ನೋ ರೀತಿಲಿ ಕೆಲವರಿಗೆ ಮೆಸೇಜ್ ಸಿಗ್ತಾ ಇದೆ ಇಲ್ಲಿ. ಹಾಗೆ ನೀವು ಈ ಸಮಯದಲ್ಲಿ ಏನು ಅಂದ್ಕೊಂಡಿದ್ದೀರಲ್ಲ ಮನಸ್ಸಲ್ಲಿ ಒಬ್ಬರ ಬಗ್ಗೆ, ಅದು ನೆರವೇರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮಗೆ ಇವತ್ತು ದಿನ ತುಂಬಾ ಸಿಗ್ತಾ ಇದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಏನು ಅಡ್ಡಿ ಆತಂಕಗಳಿದ್ವಲ್ಲ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಅವುಗಳನ್ನು ನಿವಾರಣೆ ಮಾಡಿಕೊಂಡು ನೀವು ಅಂದ್ಕೊಂಡದ್ದನ್ನು ನೀವು ಸಾಧನೆ ಮಾಡಿ ತೋರಿಸ್ತೀರಾ. ಹಾಗೆ ಕೆಲವೊಂದು ಹಣ ಸಿಕ್ಕಾಕೊಂಡಿತ್ತಲ್ಲ ಕೆಲವರ ಹತ್ರ ಆಗಿರ್ಬೋದು, ಇಲ್ಲ ಕೆಲವು ವಿಚಾರಗಳಲ್ಲಾಗಿರ್ಬೋದು, ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಅದು ಕೂಡ ಇದೇ ತಿಂಗಳಲ್ಲಿ.
ಕೆಲವರ ಎನರ್ಜಿ ಪ್ರಕಾರ ಜ್ಯೋತಿಷ್ಯವನ್ನು ಕೇಳೋದಾಗಿರ್ಬೋದು, ಇಲ್ಲ ಯಾರೋ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಮಾಡಿಕೊಡ್ತೀವಿ ಅಂದ ತಕ್ಷಣ ಹಣ ಖರ್ಚು ಮಾಡ್ತಾ ಇದ್ದಾರೆ, ಆದರೆ ಅದರಿಂದ ಮೋಸ ಆಗಿದೆ, ಅದರ ನೋವು ನಿಮ್ಮನ್ನು ಕಾಡ್ತಾ ಇದೆ, ನಾನು ಹೇಗೆ ಮೋಸ ಹೋಗ್ಬಿಟ್ನಲ್ಲ ಅಂಥೇಳಿ. ಆದರೆ ನಿಮಗೆ ಅನೇಕ ರೀತಿಯಲ್ಲಿ ಸಂದೇಶ ಸಿಕ್ಕಿತ್ತು, ಇಲ್ಲ ಯಾರೋ ಹೇಳಿದರು, ಆದರೆ ನೀವೇ ಅವರ ಮಾತನ್ನು ಕಡೆಗಣಿಸಿ ನೀವು ಏನಾದರೂ ಆಗದೆ ಅದು ಬೇಗನೆ ನನಗೆ ಸಿಗಲಿ ಅಂತೇಳಿ ಮುಂದುವರೆದು ಹಣವನ್ನು ಕಳ್ಕೊಂಡಿದ್ದೀರ. ಇದು ನಿಮ್ಮ ತಪ್ಪು. ನಿಮಗೆ ದೇವರಿಲ್ಲಿ ಸಹಾಯ ಮಾಡಿದರು, ಯಾವುದೋ ಒಂದು ಸಂದೇಶದ ಮೂಲಕ, ಯಾರೋ ನಿಮಗೆ ಬುದ್ಧಿ ಹೇಳುವ ಮೂಲಕ ಆ ರೀತಿ ಮಾಡಬಾರ್ದು ಅಂತೇಳಿ ನಿಮಗೆ ಹೇಳಿದರು. ನಿಮ್ಮ ಗಮನಕ್ಕೆ ಆ ವಿಚಾರ ಬಂದ ಮೇಲೂ ಕೂಡ ನೀವು ಆ ವಿಚಾರದಲ್ಲಿ ಮುಂದುವರೆದಿದ್ದೀರಾ ಅಂದರೆ ಅದು ನಿಮ್ಮ ಉದ್ದಟತನ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಅಲ್ಲಿ ನಿಮಗೆ ಸಣ್ಣದಾಗಿ ಆದರೂ ಶಿಕ್ಷೆ ಸಿಗಲೇಬೇಕಿತ್ತು, ಅದು ಈ ರೀತಿ ಅನುಭವ ನಿಮಗೆ ಕೊಟ್ಟಿದೆ. ಹಾಗಾಗಿ ಅದು ಕಳ್ಕೊಂಡಿರೋ ಹಣ ವಾಪಸ್ ಬರೋದಿಲ್ಲ, ಆದರೆ ನಿಮಗೆ ಅನುಭವ ಅಂತೂ ಸಿಕ್ಕಿದೆ. ನೀವು ಇನ್ನು ಮುಂದೆ ಹೋಗಲೇಬೇಕು, ಆ ವಿಚಾರವನ್ನು ಮರೆತು ಬಿಡಬೇಕು ಅನ್ನೋ ರೀತಿಲಿ ಕೂಡ ಬರ್ತಾಯಿದೆ. ಕಳ್ಕೊಂಡೆ, ಹೇಗೆ ಮಾಡ್ಕೊಂಡ್ಬಿಟ್ನಲ್ಲ, ತಪ್ಪು ಮಾಡಿಬಿಟ್ನಲ್ಲ ಅನ್ನೋ ರೀತಿಲಿ ನೀವು ನಿಮ್ಮನ್ನು ಚಿಂತೆಗೆ ಒಳಪಡಿಸಿದಷ್ಟು ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಳ್ಕೊಂಡಿದ್ದೀರ ನಿಜ, ಅದರಿಂದ ಒಂದು ಒಳ್ಳೆಯ ಪಾಠವನ್ನು ಕಲ್ತಿದ್ದೀರ, ಆದರೆ ನೀವು ಅದರ 10ರಷ್ಟು ದುಡಿಬೋದು. ಹಾಗಾಗಿ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ಬೇಡಿ, ಅದೊಂದು ಪಾಠ ಅನ್ನೋ ರೀತಿಲಿ ಅದನ್ನು ಒಂದು ಅನುಭವದ ರೂಪದಲ್ಲಿ ತಗೊಂಡು ನೀವು ಮುಂದೆ ಹೋಗಿ, ಖಂಡಿತವಾಗಿಯೂ ನಿಮಗೆ ಮುಂದೆ ಒಳ್ಳೆಯ ಜೀವನ ಇದೆ. ಅಂದರೆ ಮುಂದೆ ನೀವು ದೊಡ್ಡ ಮೋಸಕ್ಕೆ ಒಳಗಾಗುವುದನ್ನು ಈ ಸಣ್ಣ ಮೋಸ ತಪ್ಪಿಸಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ನಾನು ಎಷ್ಟು ದುಡಿದ್ರೂ ಹಣ ನಿಲ್ತಾ ಇಲ್ಲ, ಏನೋ ಒಂದು ರೀತಿಯ ಅನಿರೀಕ್ಷಿತ ಸಮಸ್ಯೆಗಳು ಬಂದು ಆ ಹಣ ವ್ಯಯ ಆಗ್ತಾ ಇದೆ, ಕೂಡಿಡೋಣ ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಕೂಡ ನನ್ನಿಂದ ಆಗ್ತಾ ಇಲ್ಲ, ಹೇಗೆ ಇದಕ್ಕೆ ಪರಿಹಾರ ಅಂತೇಳಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಂಡಿದ್ದೀರಾ. ನಿಮ್ಮೊಳಗೆ ಇರುವ ಗುರುವು ಇಲ್ಲಿ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅಂದ್ಕೊಳ್ಳಿ. ಆಗ್ನೇಯ ಮೂಲೆ ಅಂದರೆ ಪೂರ್ವ ಮತ್ತು ದಕ್ಷಿಣದ ಒಂದು ಮೂಲೆಯನ್ನು ಆಗ್ನೇಯ ಮೂಲೆ ಅಂತಾರೆ. ಅಲ್ಲಿ ನೀವು ಒಂದು ಬೌಲಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರಲ್ಲಿ ಸ್ವಲ್ಪ ನಾಣ್ಯಗಳನ್ನು ಹಾಕಿ ಅದನ್ನು ಅಗ್ನಿ ಮೂಲೆಯಲ್ಲಿ ಇಟ್ಟರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಒಂದು ಸಮೃದ್ಧಿ, ಹಾಗೆ ನೀವು ದುಡಿಯುವ ದಾರಿ, ಹಾಗೆ ನಿಮಗೆ ದುಡಿಬೇಕು ಅನ್ನುವ ಮನಸ್ಥಿತಿ, ಹಾಗೆ ಅನೇಕ ರೀತಿಯ ಅವಕಾಶಗಳು, ಕೆಲಸ ಇವೆಲ್ಲವೂ ಸಿಗ್ತವೆ. ಹಣ ಅಂದರೆ ಅದು ನೇರವಾಗಿ ಹಣನೇ ಸಿಗೋದಿಲ್ಲ, ಅದಕ್ಕೆ ಹಣವನ್ನು ಪಡ್ಕೊಳ್ಳೋಕ್ಕೆ ಅನೇಕ ರೀತಿಯ ಮೂಲಗಳು, ದಾರಿಗಳು, ಅವಕಾಶಗಳು ತೆರೆದುಕೊಳ್ತಾ ಹೋಗ್ತವೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಕ್ಕಿಯಲ್ಲಿ ಕಾಯಿನ್ಗಳನ್ನು ಹಾಕಿ ಅಗ್ನಿಯ ಮೂಲೆಯಲ್ಲಿ ಇಡಿ. ಇದನ್ನು ತಿಂಗಳಿಗೊಮ್ಮೆ ಈ ಕಾಯಿನ್ಗಳನ್ನು ತೆಗೆದು ಅವುಗಳನ್ನು ಯಾವುದಕ್ಕಾದರೂ ಒಂದು ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ. ಹಾಗೆ ಇಲ್ಲ ಜೋಡಿಸ್ತೀವಿ ಅಂದರೆ ಆ ದುಡ್ಡನ್ನು ಹಾಗೆ ಮತ್ತೆ ಕೂಡಿಡ್ತಾ ಬರ್ಬೋದು. ಆದರೆ ಅಕ್ಕಿಯನ್ನು ಯಾವುದಾದ್ರೂ ಹಸುವಿಗೆ ಇಲ್ಲ ಪಕ್ಷಿಗಳಿಗೆ ತಿನ್ನಿಸ್ಬಿಡಿ. ಮತ್ತೆ ಇದೇ ಥರ ಮಾಡ್ತಾ ಹೋಗಿ ಒಂದು 5-6 ಬಾರಿ ಮಾಡ್ತಿದ್ದ ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆಗೊಳ್ತವೆ, ಹಾಗೆ ಅನಗತ್ಯ ಖರ್ಚುಗಳು ನಿಲ್ತವೆ. ನಿಮ್ಮ ಕೈಯಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ತುಳಸಿಯನ್ನು ತೆಗೆದುಕೊಂಡು ಹೋಗಿ ಶನಿವಾರದ ದಿನ ಆಂಜನೇಯ ಸ್ವಾಮಿ ಶನಿದೇವರ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಹೇಳಿ ಬರ್ತದೆ. ಯಾಕಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಅದರ ಅಗತ್ಯ ಇದೆ, ಅವರ ಆಶೀರ್ವಾದವನ್ನು ಈ ರೀತಿಯಾಗಿ ಪಡ್ಕೊಳ್ಳಿ ಅನ್ನೋ ರೀತಿಲಿ ಬರ್ತಾ ಇದೆ. ಇದು ನಿಮ್ಮ ಪೂರ್ವಜರ ಆಸೆ ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ಅವರ ಒಂದು ಪ್ರಸನ್ನತೆಗೆ ಈ ವಿಚಾರ ಕಾರಣವಾಗುತ್ತೆ. ಹಾಗಾಗಿ ಈ ರೀತಿಯ ಒಂದು ಸೇವೆಯನ್ನು ಮಾಡಿ ಬನ್ನಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಅಡ್ಡಿ ಆತಂಕಗಳಾಗಿರ್ಬೋದು, ಇಲ್ಲ ಒಂದು ಆಸ್ತಿ ವಿವಾದದಲ್ಲಿ, ಇಲ್ಲ ನಿಮಗೊಂದು ಆಸ್ತಿ ಬರಬೇಕು ನಿಮ್ಮ ಪೂರ್ವಜರದ್ದು, ಅದರಲ್ಲಿ ಯಾರೋ ಕಣ್ಣು ಹಾಕಿದ್ದಾರೆ, ಇಲ್ಲ ಅದನ್ನು ವಶಪಡಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ರೀತಿಯ ಏನು ವಿಚಾರಗಳಿರ್ತವಲ್ಲ, ಆ ಎಲ್ಲ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗ್ತವೆ. ನಿಮ್ಮ ಪೂರ್ವಜರ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕು ನಿಮಗೆ ಅದರಲ್ಲಿ ಒಂದು ಸ್ಪಷ್ಟತೆ ಸಿಗುತ್ತೆ. ಹಾಗೆ ಕೆಲವು ಸಹಾಯನೂ ಸಿಗುತ್ತೆ, ಕೆಲವರು ಸಹಾಯನೂ ಕೂಡ ಮಾಡಲಿಕ್ಕೆ ಮುಂದೆ ಬರ್ತಾರೆ ಅನ್ನೋ ರೀತಿಲಿ ಬರ್ತದೆ. ಎಲ್ಲದಕ್ಕೂ ನಿಮ್ಮ ಪೂರ್ವಜರು ನಿಮಗೆ ಸಹಾಯ ಮಾಡ್ತಾರೆ, ಬೆನ್ನೆಲುಬಾಗಿ ನಿಲ್ತಾರೆ. ಹಾಗಾಗಿ ಅವರ ಹೆಸರಿನಲ್ಲಿ ನೀವು ಈ ಒಂದು ಸೇವೆಯನ್ನು ಮಾಡಿ. ಹಾಗೆ ಕೈಲಾದರೆ ಯಾರಿಗಾದರೂ ಒಂದು ಅನ್ನದಾನದ ಸೇವೆಯನ್ನು ಕೂಡ ಮಾಡಿಸಿದರೆ ಇನ್ನೂ ಅತ್ಯುತ್ತಮ. ಕೆಲವರ ಎನರ್ಜಿ ಪ್ರಕಾರ ನೀವು ಏನೊಂದು ಹಣವನ್ನು ಕೂಡಿಟ್ಟಿದ್ರಲ್ಲ, ಅದರಲ್ಲಿ ಚಿನ್ನವನ್ನು ಖರೀದಿ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಬರ್ತದೆ. ಸಣ್ಣ ಮಟ್ಟಕ್ಕಾದರೂ ನೀವು ಚಿನ್ನವನ್ನು ಖರೀದಿ ಮಾಡ್ತೀರಾ, ಅದು ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ನಿಮಗೋಸ್ಕರ ಆಗಿರ್ಬೋದು. ಆ ಶುಭ ಸಮಯ ಆದಷ್ಟು ಬೇಗನೆ ಬರ್ತದೆ. ಈ ತಿಂಗಳು ಹಾಗೆ ಮುಂದಿನ ತಿಂಗಳು 15ರ ಒಳಗೆ ನೀವು ಖರೀದಿ ಮಾಡ್ತೀರಾ. ಸ್ವಲ್ಪ ದೇಹಕ್ಕೆ ವ್ಯಾಯಾಮದ ಅವಶ್ಯಕತೆ ಇದೆ, ಧ್ಯಾನವನ್ನು ಮಾಡಿ. ಹಾಗೆ ಸ್ವಲ್ಪ ವಾಕ್ ಮಾಡಲೇಬೇಕು. ಬೆಳಗ್ಗೆ ಚಳಿ ಇದೆ ಅಂಥೇಳಿ ಮಲಗಬೇಡಿ ಬಹಳ ಹೊತ್ತು, ಸ್ವಲ್ಪ ಅದರಲ್ಲೇ ಬೇಗನೆ ಎದ್ದು ಸ್ವಲ್ಪ ವಾಕ್ ಮಾಡಿದರೆ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಉತ್ತಮ. ಹಾಗೆ ಉಸಿರಾಟದ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾಯಿದೆ. ಅಂದರೆ ನಿಮಗೆ ಸ್ವಲ್ಪ ದಮ್ಮಿದೆ, ಅದನ್ನು ರಿಲೀಫ್ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಕುಡಿತಾ ಇರಬೇಕು ಅಂತ ಬರ್ತದೆ. ಹಾಗೆ ಸ್ವಲ್ಪ ವಾಕ್ ಮಾಡಬೇಕು. ವಾಕ್ ಮಾಡೋದ್ರಿಂದ ನಿಮ್ಮ ದೇಹ ತಾನಾಗಿ ಒಂದು ಶಾಖವನ್ನು ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಆ ಶಾಖದ ಅವಶ್ಯಕತೆ ಈಗ ಈ ಸಮಯದಲ್ಲಿ ನಿಮಗಿದೆ. ಇದರಿಂದ ನಿಮಗೆ ಒಂದು ಎನರ್ಜಿ ಕೂಡ ಸಿಗುತ್ತೆ, ಹಾಗೆ ಮಾನಸಿಕ ಒತ್ತಡ ನಿವಾರಣೆ ಆಗುತ್ತೆ ಅನ್ನೋ ರೀತಿಲಿ ಈ ಒಂದು ಸಮಯದ ಎನರ್ಜಿ ಪ್ರಕಾರ ಕಾಣಿಸ್ಕೊಳ್ತಿದೆ. ಕೆಲವರಿಗೆ ಇದರ ಅವಶ್ಯಕತೆ ಇದೆ. ಹಾಗೆ ನೀವು ಇದೇ ತಿಂಗಳಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ವಾರದಲ್ಲಿ ಒಂದು ಬಾರಿ ಎರಡು ಬಾರಿ ಕಪ್ಪು ಎಳ್ಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಬೆಳಗ್ಗೆ ತಿಂದರೆ ತುಂಬ ಒಳ್ಳೆಯದು. ಹಾಗೆ ಇದು ನಿಮಗೆ ಬಹಳ ಸೌಂದರ್ಯವರ್ಧಕವಾಗಿಯೂ ಕೆಲಸ ಮಾಡುತ್ತೆ. ಹಾಗೆ ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಒಂದು ಸ್ಪಷ್ಟತೆ, ಒಂದು ಸಕಾರಾತ್ಮಕ ಎನರ್ಜಿಯನ್ನು ಕೊಡುತ್ತೆ. ದೇಹಕ್ಕೂ ಇದು ಅತಿ ಉತ್ತಮ ಈ ಸಮಯದಲ್ಲಿ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಇದು ಒಂದು ನೈಸರ್ಗಿಕ ಕ್ರಿಯೆಯಾಗಿದೆ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಇದರ ಅವಶ್ಯಕತೆ ಈಗಿದೆ. ಪ್ರೆಗ್ನೆಂಟ್ ಆದವರನ್ನು ಬಿಟ್ಟು ಉಳಿದವರೆಲ್ಲರೂ ತಗೊಳ್ಬೋದು. ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಕೂಡ ಇದನ್ನು ತಗೊಳ್ಬೋದು. ಅದು ಕೂಡ ನವೆಂಬರ್ ಡಿಸೆಂಬರಲ್ಲಿ ಮಾತ್ರ ತಗೊಳ್ಬೇಕು. ಯಾಕಂದರೆ ಇದು ಒಂದು ಚಳಿಗಾಲ, ಇದು ನಿಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ಹೀಟ್ ಮಾಡುತ್ತೆ, ಹಾಗೆ ನಿಮ್ಮನ್ನು ತುಂಬ ಒಂದು ಕಾಯಿಲೆಗಳಿಂದ ಮುಕ್ತವಾಗಿಸುತ್ತೆ, ತುಂಬ ಹೈ ಎನರ್ಜಿಯನ್ನು ಕೊಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಈಗಿನ ಸಮಯಕ್ಕೆ ಈ ಒತ್ತಡವನ್ನು ಅನುಭವಿಸ್ತಾ ಇದ್ದರೆ ಆ ಒತ್ತಡ ನಿವಾರಣೆ ಆಗುತ್ತೆ ಅವರಿಗೆ. ಇದು ಅಂದರೆ ನಾನು ಏನು ಮಾಡ್ಕೊಳ್ಬೇಕು ಈ ಸಮಯದಲ್ಲಿ ನನ್ನ ದೇಹಕ್ಕೆ ಮನಸ್ಸಿಗೆ ಅನ್ನೋ ರೀತಿಲಿ ಗೊಂದಲದಲ್ಲಿದ್ದೀರಲ್ಲ, ಅವರಿಗೆ ಇದು ಒಂದು ಬೆನಿಫಿಟ್ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಬರ್ತಾ ಇದೆ. ಹಾಗಾಗಿ ನಿಮ್ಮನ್ನು ತುಂಬ ರೀತಿಯಾಗಿ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ನಿಮ್ಮ ಮನಸ್ಸನ್ನು ಹೀಲ್ ಮಾಡುತ್ತೆ, ನೀವು ಸ್ವಲ್ಪ ಉತ್ಸಾಹವಾಗಿರಲಿಕ್ಕೆ ಸಹಾಯ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ನ ಮೆಸೇಜ್ಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಉಪಯುಕ್ತವಾಗಿದೆ ಬಾಬಾರವರ ಸಂದೇಶ ಅನ್ನೋದಾದರೆ ಬಾಬಾರವರಿಗೊಂದು ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.